ಬೆಂಗಳೂರಿನಲ್ಲಿ ತನ್ನ ಮೌಲಿಕ ಗ್ರಾಹಕರ ಗೌರವಾರ್ಥ ಮಿಆ ಬೈ ತನಿಷ್ಕ್ನಿಂದ ವಿಶೇಷ ಸಂಜೆ. ಭಾರತದ ಪ್ರಮುಖ ಅತ್ಯುತ್ತಮ ಜ್ಯುವೆಲರಿ ಬ್ರ್ಯಾಂಡ್ಗಳಲ್ಲಿ ಒಂದಾದ ಮಿಆ ಬೈ ತನಿಷ್ಕ್ ಬೆಂಗಳೂರಿನ ದೊಮ್ಮಲೂರಿನ ಹೋಟೆಲ್ ಸ್ಟರ್ಲಿಂಗ್ ಮ್ಯಾಟ್ನಲ್ಲಿ ಮಿಆ ರನ್ವೇ ಸ್ಟಾರ್ ಕಾರ್ಯಕ್ರಮವನ್ನು ಆಯೋಜಿಸುವ ಮೂಲಕ ನಗರದ ಅದ್ಭುತ ಗ್ರಾಹಕ ನೆಲೆಗೆ ತನ್ನ ಬದ್ಧತೆಯನ್ನು ಪುನರುಚ್ಚರಿಸಿತು. ಮೌಲ್ಯಯುತ ಗ್ರಾಹಕರು ಮತ್ತು ಮಿಆ ಬೈ ತನಿಷ್ಕ್ನ ರಿಟೇಲ್ ಮಾರಾಟ ವಿಭಾಗದ ಮುಖ್ಯಸ್ಥ ಶ್ರೀ ಸಂಜಯ್ ಭಟ್ಟಾಚಾರ್ಜಿ ಭಾಗವಹಿಸಿದ್ದ ಈ ಕಾರ್ಯಕ್ರಮದಲ್ಲಿ ಬ್ರ್ಯಾಂಡ್ ತನ್ನ ಗ್ರಾಹಕರೊಂದಿಗೆ ಹೊಂದಿರುವ ಬಲವಾದ ಸಂಬಂಧವನ್ನು ಸಂಭ್ರಮಿಸಿತು. ಬೆಂಗಳೂರಿನ ವಿವೇಚನಾಶೀಲ ಝೆಡ್ ಪೀಳಿಗೆಯ ಮತ್ತು ಸಹಸ್ರಮಾನದ ಪ್ರೇಕ್ಷಕರು ಮತ್ತು ಬ್ರ್ಯಾಂಡ್ನ ನೀತಿಯೊಂದಿಗೆ ಸರಾಗವಾಗಿ ಹೊಂದಿಕೆಯಾಗುವ ಕಾಸ್ಮೋಪಾಲಿಟನ್ ಸಂಸ್ಕೃತಿಯೊಂದಿಗೆ ಬೆಂಗಳೂರು ಮಿಆ ಬೈ ತನಿಷ್ಕ್ ಪಾಲಿಗೆ ಆಯಕಟ್ಟಿನ ಮಾರುಕಟ್ಟೆಯನ್ನು ಪ್ರತಿನಿಧಿಸುತ್ತಿದೆ. ನಗರದ ಯುವ ಶಕ್ತಿ, ಸಮಕಾಲೀನ ಫ್ಯಾಷನ್ ಸಂವೇದನೆಗಳು ಮತ್ತು ನವೀನ ಆಭರಣ ವಿನ್ಯಾಸದ ಮೆಚ್ಚುಗೆ ದಕ್ಷಿಣ ಭಾರತದಲ್ಲಿ ಮಿಆದ ಬೆಳವಣಿಗೆಗೆ ನಿರ್ಣಾಯಕ ಮಾರುಕಟ್ಟೆಯಾಗಿ ಗುರುತಿಸಲ್ಪಡುತ್ತದೆ. ಹಬ್ಬಗಳು ಮತ್ತು ಮದುವೆಗಳ ಋತು ಸಮೀಪಿಸುತ್ತಿದ್ದಂತೆ ಬೆಂಗಳೂರಿನ ಗ್ರಾಹಕರ ವಿಕಸನಗೊಳ್ಳುತ್ತಿರುವ ಅಭಿರುಚಿಗಳನ್ನು ಪೂರೈಸಲು ಬ್ರ್ಯಾಂಡ್ ಸಜ್ಜಾಗಿದೆ. ಸೊಬಗು ಮತ್ತು ದೈನಂದಿನ ಪ್ರಾಯೋಗಿಕತೆಯನ್ನು ಸಂಯೋಜಿಸುವ ಚಿಕ್ಕ ಹಗುರವಾದ ಆಭರಣಗಳಿಗೆ ನಗರದ ಆದ್ಯತೆಯು ಬ್ರ್ಯಾಂಡ್ನ ಬಹುಮುಖ ಕೊಡುಗೆಗಳಲ್ಲಿ ಪ್ರತಿಫಲಿಸುತ್ತದೆ. ಇದನ್ನು ಅಂತಾರಾಷ್ಟ್ರೀಯ ವಿನ್ಯಾಸ ವಿಧಾನದಿಂದ ರಚಿಸಲಾಗಿದೆ. ಹಬ್ಬದ ಆಚರಣೆಗಳಿಂದ ಹಿಡಿದು ದೈನಂದಿನ ಉಡುಗೆಗೆ ಸಲೀಸಾಗಿ ಪರಿವರ್ತನೆಗೊಳ್ಳುವ ಸಂಗ್ರಹಗಳೊಂದಿಗೆ ಈ ಬೇಡಿಕೆಗಳನ್ನು ಪೂರೈಸಲು ಮಿಆ ಅವರ ಸಿದ್ಧತೆಯನ್ನು ಈ ಕಾರ್ಯಕ್ರಮವು ಪ್ರದರ್ಶಿಸಿತು. ಆಧುನಿಕ ನಗರ ಜೀವನ ಶೈಲಿಗೆ ಆದ್ಯತೆಯ ಆಭರಣಕಾರನಾಗಿ ತನ್ನ ಪಾತ್ರವನ್ನು ಬಲಪಡಿಸಿತು. ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ಮಿಆ ಬೈ ತನಿಷ್ಕ್ನ ರಿಟೇಲ್ ಮಾರಾಟ ವಿಭಾಗದ ಮುಖ್ಯಸ್ಥ ಶ್ರೀ ಸಂಜಯ್ ಭಟ್ಟಾಚಾರ್ಜಿ, ನಮ್ಮ ಪ್ರಮುಖ ಮಾರುಕಟ್ಟೆಗಳಲ್ಲಿ ಒಂದಾದ ಬೆಂಗಳೂರಿಗೆ ಮಿಯಾ ರನ್ವೇ ಸ್ಟಾರ್ ಕಾರ್ಯಕ್ರಮ ಪ್ರಸ್ತುತಪಡಿಸಲು ನಾವು ರೋಮಾಂಚನಗೊಂಡಿದ್ದೇವೆ. ನಮ್ಮ ಗ್ರಾಹಕರು ಮಿಆ ಬೈ ತನಿಷ್ಕ್ನ ಹೃದಯ ಭಾಗದಲ್ಲಿದ್ದಾರೆ ಮತ್ತು ಈ ಕಾರ್ಯಕ್ರಮವು ಸೊಗಸಾದ ಆಭರಣಗಳನ್ನು ಮಾತ್ರವಲ್ಲದೆ ಮರೆಯಲಾಗದ ಅನುಭವಗಳನ್ನು ಸೃಷ್ಟಿಸುವ ನಮ್ಮ ಅಚಲ ಬದ್ಧತೆಯನ್ನು ಪ್ರದರ್ಶಿಸಿತು. ಮಿಆ ಅವರ ಸಿಗ್ನೇಚರ್ ವಿನ್ಯಾಸಗಳಿಂದ ಅಲಂಕರಿಸಲ್ಪಟ್ಟ ನಮ್ಮ ಗ್ರಾಹಕರು ಅಂತಹ ಆತ್ಮವಿಶ್ವಾಸ ಮತ್ತು ಪ್ರತಿಭೆಯೊಂದಿಗೆ ರನ್ವೇಗೆ ಹೋಗುವುದನ್ನು ನೋಡುವುದು ನಾವು ಅವರೊಂದಿಗೆ ಹಂಚಿಕೊಳ್ಳುವ ಬಲವಾದ ಸಂಪರ್ಕವನ್ನು ನಿಜವಾಗಿಯೂ ಎತ್ತಿ ತೋರಿಸುತ್ತದೆ. ನಾವು ಇಲ್ಲಿ ನಮ್ಮ ಉಪಸ್ಥಿತಿಯನ್ನು ಬಲಪಡಿಸುವುದನ್ನು ಮುಂದುವರೆಸುತ್ತಿದ್ದಂತೆ ನಗರದಲ್ಲಿ ಆದ್ಯತೆಯ ಉತ್ತಮ ಆಭರಣ ಬ್ರಾಂಡ್ ಆಗುವುದು ನಮ್ಮ ಗುರಿಯಾಗಿದೆ. ಬೆಂಗಳೂರಿನ ವಿವೇಚನಾಶೀಲ ಗ್ರಾಹಕರು ಆಧುನಿಕ ಶೈಲಿಯೊಂದಿಗೆ ಬಹುಮುಖತೆಯನ್ನು ಸುಂದರವಾಗಿ ಸಂಯೋಜಿಸುವ ಆಭರಣಗಳನ್ನು ಮೆಚ್ಚುತ್ತಾರೆ ಮತ್ತು ಅವರ ಸ್ವಯಂ ಅಭಿವ್ಯಕ್ತಿಯ ವಿಕಸಿಸುತ್ತಿರುವ ಪ್ರಯಾಣದ ಭಾಗವಾಗಲು ನಾವು ಹೆಮ್ಮೆ ಪಡುತ್ತೇವೆ ಎಂದು ಬಣ್ಣಿಸಿದರು.
I'm Sanjay from Mia by Tanishq, and I'm extremely delighted to be here at the Mia Runway Star event. We had about 100 odd people or customers who have actually come in.
And these customers walked the ramp. So they wore Mia jewelry, which was very trendy, very design differentiated jewelry. They are our big customers, they are premium customers who had been invited here, and it was the Runway Star event. In Runway Star, we actually want our customers to wear the Mia jewelry and discover the star in themselves. So it's about the star in you. And these women come from different parts of life. They're either engineers or doctors or lawyers or homemakers, but they always had that passion in them to walk the ramp, and that's what Mia has actually given them. So that's what Mia does. So when you actually wear the Mia jewelry, which is beautifully designed, differentiated 14 karat jewelry, women actually look very gorgeous. They feel really, really confident about what they are wearing. So Mia by Tanishq are actually masters in 14 karat jewelry. We have great diamond jewelry starting from 4,000 rupees to about 2 lakhs, 2.5 lakh. And there are about 22 stores in Bangalore where you can visit and discover the beautiful range that we have. We also have great silver jewelry in our stores, and there's some great offers running on silver. And we today and tomorrow we have this high-end exhibition that is happening at this place, at this venue. So request anybody who wants to check out beautiful Mia design differentiated jewelry to actually walk into these places, and you can get a special offer of up to 50% off on making charges on this jewelry. Thank you.